gnanarashmi ಶಾಲೆಗೆ ಸತತ ಹದಿನಾಲ್ಕನೇ ಬಾರಿಗೆ ಶೇಕಡ ನೂರರಷ್ಟು ಫಲಿತಾಂಶ ಬಂದಿದ್ದು, ಸಾನಿಕಾ ಎಚ್ ಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೆರಡು ಅಂಕ ಗಳಿಸಿ ಶಾಲೆಗೆ ಪ್ರಥಮ, ಮೊಹಮ್ಮದ್ ಸುಫಿಯಾನ್ ಆರುನೂರ ಮೂರು ಅಂಕ ಗಳಿಸಿ ದ್ವಿತೀಯ, ವೈಷ್ಣವಿ ಮತ್ತು ಸಮರ್ಥ್ ಐನೂರ ತೊಂಬತ್ತೆಂಟು ಅಂಕ ಪಡೆದು ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಶಾಲೆಯ ಆಡಳಿತ ಅಧಿಕಾರಿ ಲಿಖಿತ್ ನಂದಕುಮಾರ್ ಅವರು ಮಾತನಾಡಿ, ಶಾಲೆಯಿಂದ ಸುಮಾರು ನಲವತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಇಪ್ಪತ್ತೊಂದು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ, ಇಪ್ಪತ್ನಾಲ್ಕು ಪ್ರಥಮ ಸ್ಥಾನ ಹಾಗೂ ಓರ್ವ ವಿದ್ಯಾರ್ಥಿ ದ್ವಿತೀಯ ಸ್ಥಾನದಲ್ಲಿ ತೇರ್ಗಡೆ ಹೊಂದಿದ್ದಾರೆ ಎಂದರು.
ಮೂರನೇ ವರ್ಷ ತುಂಬಿ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಬರ್ತಿರೋ ಈ ಒಂದು ಶುಭ ಸಂದರ್ಭದಲ್ಲಿ ಶಾಲೆಗೆ ಇಪ್ಪತ್ತೊಂದು ಮಕ್ಕಳು ಡಿಸ್ಟಿಂಕ್ಷನ್ ತಂದಿದ್ದಾರೆ. ಅದರಲ್ಲಿ ಸಿಕ್ಸ್ ಹಂಡ್ರೆಡ್ ಕ್ರಾಸ್ ಆಗಿದ್ದಾರೆ ಅಂದರೆ ನಿಜಕ್ಕೂ ಖುಷಿಯಾಗುವಂಥ ಒಂದು ವಿಚಾರ, ಹೆಮ್ಮೆ. ಈ ಸಾಧನೆ ಎಲ್ಲ ಮಾಡಲಿಕ್ಕೆ ನಾವು ಏನೇ ಆಕ್ಷನ್ಸು ಇದನ್ನು ತೊಗೊಂಡ್ರು ಪೋಷಕರದ್ದು ಒಂದು ಸಪೋರ್ಟ್ ಬೇಕಾಗುತ್ತೆ, ಆಮೇಲೆ ಮಕ್ಕಳದ್ದು ಇನ್ವಾಲ್ವ್ಮೆಂಟ್ ಬೇಕಾಗುತ್ತೆ. ಈ ಎರಡು ಕಾರಣದಿಂದ ಇದು ಅಚೀವ್ಮೆಂಟ್ ಆಗಿದೆ.
ಈ ಒಂದು ಸಂದರ್ಭದಲ್ಲಿ ನಮ್ಮ ಮಕ್ಕಳು ಎಲ್ಲರೂ ಸಹ ಪಾಸಾಗಿದ್ದಾರೆ, ಒಳ್ಳೆ ಒಳ್ಳೆ ಮಾರ್ಕ್ಸ್ಗಳನ್ನು ತೆಗೆದಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ವಿಶ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೆ ಕಾರಣ ಅಂತ ನಾನು ಹೇಳಬೇಕು ಅಂತಂದರೆ, ಎಲ್ಲ ಟೀಚರ್ಸ್ಗಳು ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಕ್ಲಾಸ್ ಮಾಡ್ತಾಯಿದ್ರು. ಆದರೆ ನನ್ನಲ್ಲಿರುವ ಇಂಪಾರ್ಟೆಂಟ್ ಟೀಚರ್ಸು ಒಬ್ಬರು ಈ ಎಚ್ ಎಮ್ ಆಗಿದ್ದಾರೆ ಮತ್ತು ಜ್ಯೋತಿ ಮಿಸ್ ಅಂತ ಹೇಳ್ಬಿಟ್ಟು ಇಬ್ಬರೂ ಸಹ ಎಷ್ಟು ಅಂತಂದರೆ ನಾಲ್ಕು ಐದು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನಮ್ಮ ಜೊತೆಗೇ ಇದ್ದು, ಅವರ ಮನೆಯಲ್ಲಿ ಏನೇ ಕೆಲಸ ಇದ್ರೂ ಬಿಟ್ಟು ಮಕ್ಕಳಿಗೋಸ್ಕರ ಅವರಿಬ್ಬರು ನಮ್ಮ ಜೊತೆಯಲ್ಲೇ ವರ್ಕ್ ಮಾಡಿಬಿಟ್ಟು, ನಮ್ಮ ಎಚ್ ಎಮ್ಮು ಮತ್ತು ಜ್ಯೋತಿ ಮಿಸ್ ಅಂತ ಹೇಳ್ಬಿಟ್ರು ಕಂಪ್ಯೂಟರ್ ಟೀಚರ್ಸು ಬೆಳಗ್ಗೆ ಮತ್ತು ಸಂಜೆ ನಮ್ಮ ಜೊತೆ ಕೋಆಪ್ರೇಟ್ ಮಾಡಿ ಮಕ್ಕಳಿಗೆ ಎಲ್ಲ ಕ್ವಶನ್ ಆನ್ಸರ್ ಕೇಳೋದು, ಅವ್ರಿಗೆ ಗೊತ್ತಿರೋದನ್ನು ಹೇಳ್ಕೊಡೋದು, ಅದರಿಂದ ನಮಗೆ ಇಷ್ಟು ಒಳ್ಳೆ ರಿಸಲ್ಟ್ ಬಂದೈತೆ ಅಂತ ಹೇಳ್ತೀನಿ. ಅವ್ರಿಗೆಲ್ಲರಿಗೂ ಸಹ ನಾನು thanks ಹೇಳ್ತೀನಿ. ಮತ್ತೊಮ್ಮೆ bhumika tv thanks.
ಪ್ರಕಟವಾದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ನಮ್ಮ ಶಾಲೆ ಸತತ ಹದಿನಾಲ್ಕನೇ ಬಾರಿ ಶೇಕಡ ನೂರು ಫಲಿತಾಂಶ ಪಡೆದಿದೆ. ನಮ್ಮ ಶಾಲೆಯಲ್ಲಿ ಸುಮಾರು ನಲವತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅದರಲ್ಲಿ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ ಅಂದರೆ ಏಯ್ಟಿ ಫೈವ್ ಪರ್ಸೆಂಟ್ ಮೇಲೆ ತೆಗೆದಿದ್ದಾರೆ. ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಪಡೆದಿದ್ದಾರೆ ಹಾಗೂ ಒಂದು ವಿದ್ಯಾರ್ಥಿ ದ್ವಿತೀಯ ಸ್ಥಾನದಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಇವರ ಪೈಕಿ Sanika H S six hundred and twelve ಆರುನೂರ ಹನ್ನೆರಡು ಮಾರ್ಕ್ಸ್ ತೆಗೆದು ಶೇಕಡ ತೊಂಬತ್ತೆಂಟು ಫಲಿತಾಂಶದೊಂದಿಗೆ ನಮ್ಮ ಶಾಲೆಗೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಹಾಗೆಯೇ Mohammed Sufiyan six nought three ninety six point four eight percent ತೆಗೆದು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಹಾಗೆ ವೈಷ್ಣವಿ ಪಿ ಮತ್ತು Samarth five ninety eight ninety five point six eight percent ಫಲಿತಾಂಶ ಪಡೆದು ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ನಮ್ಮ ಶಾಲೆಯ ವಿಶೇಷತೆ ಎಂದರೆ ಈ ಬಾರಿ ಕನ್ನಡ ವಿಷಯ ವಿಷಯದಲ್ಲಿ ಸಾನಿಕಾ ಮತ್ತು ಸಮರ್ಥ್ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕ ಪಡೆದಿದ್ದಾರೆ. ಹಿಂದಿ ವಿಷಯದಲ್ಲಿ ಮೊಹಮ್ಮದ್ ಸುಫಿಯಾನ್, ರಾಣಿಯಾ ಬಸ್ರಿ, ವೈಷ್ಣವಿ ಪಿ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ.
ಸೈನ್ಸಲ್ಲಿ ವೈಷ್ಣವಿ ಪಿ ನೂರಕ್ಕೆ ನೂರು ಅಂಕ, ಹಾಗೆ ಸಮರ್ ಸೋಷಿಯಲ್ ಸೈನ್ಸಲ್ಲಿ ಸಾನಿಕಾ ಔಟ್ ಆಫ್ ಔಟ್ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ತೆಗೆದಿದ್ದಾರೆ, ವಿಶೇಷ ಸಾಧನೆ ಮಾಡಿದ್ದಾರೆ. ಒಟ್ಟು ನಲವತ್ತಾರು ವಿದ್ಯಾರ್ಥಿಗಳ ಪೈಕಿ ಹದಿಮೂರು ವಿದ್ಯಾರ್ಥಿಗಳು ನೈಂಟಿ ಪರ್ಸೆಂಟ್, ಇಪ್ಪತ್ತೊಂದು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ತೆಗೆದು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಇದಕ್ಕೆಲ್ಲ ಮೇನ್ ಕಾರಣ ಅಂತ ಹೇಳಿದ್ರೆ ನಮ್ಮ ಟೀಚರ್ಸ್ ಅವರ ಎಫರ್ಟ್ಸ್ ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಇಂಡಿವಿಜುವಲ್ ಅಟೆನ್ಷನ್ ಕೊಡೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಅತ್ಯುನ್ನತ ಸಾಧನೆ ಮಾಡಿ ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಅಂತ ಇವತ್ತು ರಿಸಲ್ಟ್ ಬಂದಿದೆ. ನನಗೆ ಟೋಟಲ್ ಆಗಿ ಸಿಕ್ಸ್ ಟ್ವೆಲ್ ಮಾರ್ಕ್ಸ್ ಮತ್ತು ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ. ನನಗೆ ತುಂಬ ಖುಷಿ ಆಗ್ತಿದೆ. ಇದಕ್ಕೆ ನಾನು ಫಸ್ಟ್ ನನ್ನ ಎಲ್ಲ ಟೀಚರ್ಸಿಗೆ thank you ಹೇಳ್ತೀನಿ ಮತ್ತು ನನ್ನ ಪೇರೆಂಟ್ಸಿಗೆ.
ತಗೊಂಡಿದ್ದೀನಿ. Ninety five point six percent ಬಂದಿದೆ. ಮತ್ತು ನನಗೆ ಸೈನ್ಸಲ್ಲಿ ಮತ್ತು ಹಿಂದಿಯಲ್ಲಿ ಔಟ್ ಆಫ್ ಔಟ್ ಬಂದಿದೆ. ಸೈನ್ಸಲ್ಲಿ ನಾನು ಔಟ್ ಆಫ್ ಔಟ್ ತೆಗ್ದಿರೋದಕ್ಕೆ ಅಂತ ನಾನು ಲಿಖಿತ್ ಸರಿಗೆ ತುಂಬ thanks ಹೇಳ್ತಿದ್ದೀನಿ. ಅವ್ರು ನಮಗೆ ಫೈವ್ ಓ ಕ್ಲಾಕಿಗೆ ಕ್ಲಾಸ್ ತಗೊಂಡು ಅವ್ರ ಡೆಡಿಕೇಶನಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಅವರು ಫುಲ್ಲು ರಿವಿಸನ್ ಎಲ್ಲ ಮಾಡಿಸಿ ನಮಗೆ ಔಟ್ ಆಫ್ ಔಟ್ ತೆಗಿಯೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಸುಫಿಯಾನ್ ಅಂತ. ನಾನು ಈ ಸ್ಕೂಲಿಗೆ ಸೆಕೆಂಡ್ ಟಾಪರ್ ಬಂದಿದ್ದೀನಿ. ನಾನು six hundred and three score ಮಾಡಿದ್ದೀನಿ. Ninety six point four eight percentage ಬಂದಿದೆ. ನನಗೆ ಹಿಂದಿಯಲ್ಲಿ ಔಟ್ ಆಫ್ ಔಟ್ ಬಂದಿದೆ. ಅದಕ್ಕೆ ಕಾರಣ ನಮ್ಮ ಕ್ಲಾಸ್ ಟೀಚರು ಹಿಂದಿ ಮಿಸ್ ಅವರಿಗೆ thanks ಹೇಳ್ತೀನಿ.
ಮಾರ್ಕ್ಸ್ ತಗೊಂಡು ninety five point six eight percentage ತಗೊಂಡಿದ್ದೀನಿ. ನಾನು ಈ ಸ್ಕೂಲಿಗೆ ಫಿಫ್ತಿಗೆ ಬಂದಿದ್ದು. ಇಲ್ಲಿ ಚೆನ್ನಾಗಿ ಎಜುಕೇಷನ್ ಕೊಡ್ತಿದ್ದಾರೆ ಅವಾಗಿಂದನೂ.
ಒಂದೇನೋ ನೀವು ಅವನ ಭವಿಷ್ಯ ನೀವು ರೂಪಿಸ್ಬೇಕು ಅಂದಾಗ ಇವತ್ತೊಂದು ಅವನಿಗೆ ಒಳ್ಳೆಯ ಒಂದು ಉತ್ತಮವಾದ ಒಂದು ಫಲಿತಾಂಶ ಬಂದಿದೆ. ಅವನು ಏಯ್ಟಿ ಪ್ಲಸ್ ಪರ್ಸೆಂಟ್ ಬಂದಿದ್ದಾನೆ. ಹಿಂದಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ತೊಗೊಂಡಿದ್ದಾನೆ, ಕನ್ನಡದಲ್ಲೂ ಏಯ್ಟಿ ಪ್ಲಸ್ ತೊಗೊಂಡಿದ್ದಾನೆ. ಈ ಟೀಚರ್ಸ್ಗೆ ಮತ್ತು ಶ್ರಮ ಪಟ್ಟಂಥ ನಮ್ಮ ಪ್ರಿನ್ಸಿಪಾಲ್ರಿಗೆ, ಮೇಡಮಿಗೆ ಮತ್ತು ಸರ್ರಿಗೆ ನಾನು ಅವರ ಚಿರಋಣಿಯಾಗಿ ಇವತ್ತು ಇದ್ದೀನಿ ಅಂತೇಳಿ ಹೇಳ್ತೀನಿ.
ಹದಿನಾಲ್ಕನೇ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೊಂಡಿದ್ದಾರೆ ಶಾಲೆಯಲ್ಲಿ. ಮುಂದಕ್ಕೆ ಇದೇ ಥರ ರಿಸಲ್ಟ್ ಬರಲಿ. ಎಲ್ಲ ಟೀಚರ್ಸ್ಗಳು, ಹಿಂದಿ ಟೀಚರ್ ಆಗಲಿ, ಕನ್ನಡ, ಮ್ಯಾಥ್ಸು, ಪ್ರ ಸೋಷಲ್ ಸೈನ್ಸ್ ಎಲ್ಲದರಲ್ಲೂ ತುಂಬ ಮಕ್ಕಳಿಗೆ ಅರ್ಥ ಆಗೋ ರೀತಿ ಪಾಠ ಮಾಡಿ ತಿಳಿಸ್ಕೊಟ್ಟು, ಏನು ಕಷ್ಟ ಇದೆ ಅದನ್ನೆಲ್ಲ ಕೂರಿಸಿ ಹೇಳಿಸಿ ಕೊಟ್ಟಿರೋದ್ರಿಂದ ಈ ಶಾಲೆಗೆ ಈ ಒಂದು ರಿಸಲ್ಟ್ ಬರೋಕ್ಕೆ ಕಾರಣ ಆಗಿದೆ.
ಸುರೇಶ್ ಅಂತ. ನನ್ನ ಮಗಳು ಸಾನಿಕಾ ಈ ಶಾಲೆಗೆ ಅತಿ ಹೆಚ್ಚು ಅಂಕ ಪಡೆದು ಪಡೆದಿರ್ತಾಳೆ. ಎಲ್ಲ ಉಪಾಧ್ಯಾಯ ವೃಂದದವರಿಗೂ ವಂದನೆ ಅರ್ಪಿಸುತ್ತಾ, ಹಾಗೂ ಹಿಂದಿ ಟೀಚರು ತುಂಬ ಶ್ರಮಪಟ್ಟು ಮಕ್ಕಳಿಗೆಲ್ಲ ಓದಿಸಿದ್ದಾರೆ. ಎಲ್ಲ ಉಪಾಧ್ಯಾಯ ವೃಂದದವರಿಗೂ ವಂದನೆಯನ್ನು ಅರ್ಪಿಸಿ.
ಎಲ್ಲ ಟೀಚರ್ಸು ನಮ್ಮ ಮಕ್ಳಿಗೆ ಎರಡು ಮ ಎರಡು ಮಕ್ಕಳು ಇಲ್ಲೇ ಓದಿದ್ದು.
ನಾನು ಸಾಯಿರಬಾನು. ಹಿಂದಿನ ತೊಗೊತೀನಿ ನಾನು. ಪ್ರತಿ ವರ್ಷವೂ ನನ್ನ ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ಬರ್ತಾರೆ. ಈ ವರ್ಷವೂ ಮೂರು ಮಕ್ಕಳು ಔಟ್ ಆಫ್ ಔಟ್ ತೆಗ್ದಿದ್ದಾರೆ. ರಾನಿಯಾ, ಸುಫಿಯಾನು, ವೈಷ್ಣವಿ. ನನಗೆ ತುಂಬ ಖುಷಿ ಇದೆ. ಮತ್ತು ನೈಂಟಿ ನೈನು ಹದಿನೆಂಟು ಮಕ್ಕಳು ತೆಗ್ದಿದ್ದಾರೆ. ನೈಂಟಿ ಏಯ್ಟ್, ನೈಂಟಿ ಫೈವ್ ಈ ಥರ ಸ್ಕೋರ್ ಆಗಿದೆ ನನ್ನ ಸಬ್ಜೆಕ್ಟು. ನಮ್ಮ ಮಕ್ಕಳು ನಾವು ಹೇಳೋದನ್ನು ಕೇಳ್ತಾರೆ. ಪ್ಲಸ್ ನಮಗೆ ಪೇರೆಂಟ್ಸ್ ಸಪೋರ್ಟಿವ್ ಚೆನ್ನಾಗಿದೆ. ನಮಗೆ ಅದೊಂದು ತುಂಬ ಖುಷಿ. ನಮ್ಮ ಪ್ರಿನ್ಸಿಪಲ್ ಆಗಲಿ, ನಮ್ಮ ಮ್ಯಾನೇಜ್ಮೆಂಟ್ ಲಿಖಿತ್ ಸರ್ ಆಗಲಿ, ನಾವು ಹೇಳಿರೋದನ್ನು ನಮಗೆ ನಾವೇನು ಹೇಳಿದ್ರು ನಮಗೆ ಎಲ್ಲ ಅವಶ್ಯಕತೆನ ಪೂರೈಸ್ಕೊಟ್ಟು ನಮಗೆ ಒಂದೊಳ್ಳೆ ರಿಸಲ್ಟ್ ಕೊಡೋಕ್ಕೂ ಅವರೇ ಮೇನ್ ಸಹಕಾರವನ್ನು ನೋಡ್ ಕೊಡೋದ್ರಿಂದ ನಾವು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಕ್ಳಿಗೆ ಮಾಡ್ತಾಯಿದ್ದೀವಿ. ಈ ಥರನೇ ಮುಂದೆನೂ ಮಾಡ್ತೀವಿ, ಇನ್ನೂ ಚೆನ್ನಾಗಿ ಮಾಡ್ತೀವಿ ಅನ್ನೋ ಭರವಸೆ ಇದೆ. Thank you.
ಈ ಸಂದರ್ಭದಲ್ಲಿ ಶಾಲೆಯ ಪ್ರಿನ್ಸಿಪಲ್ ಪಾಲಾಕ್ಷಮ್ಮ, ಕಾರ್ಯದರ್ಶಿ ನಂದಕುಮಾರ್, ಮುಜಿನಾ ತಾಜ್, ಸಹಿರಾ ಬಾನು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. jvs ಶಾಲೆಯ ಹರ್ಷವರ್ಧನ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹತ್ತು, ಭಾವನಾ ಆರುನೂರ ಏಳು, ತಯಬ್ಬ ಆರುನೂರ ಮೂರು ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಸನ್ಮಾನಿಸಿ ಅಭಿನಂದಿಸಿದರು.